ಅನ್ಯಾಯ ತುಂಬಿದೆ, ದಾರಿ ಕಾಣದಾಗಿದೆ. ಅನ್ಯಾಯ ತುಂಬಿದೆ, ದಾರಿ ಕಾಣದಾಗಿದೆ. ಅನ್ಯಾಯ ತುಂಬಿದೆ, ಅನ್ಯಾಯ ತುಂಬಿದೆ, ದಾರಿ ಕಾಣದಾಗಿದೆ. ದೇವ ಮಾರುತೇಶ್ವರ ಇನ್ನೊಮ್ಮೆ ಧರೆಗೆ ಬಾ, ದೇವ ಮಾರುತೇಶ್ವರ ಇನ್ನೊಮ್ಮೆ ಧರೆಗೆ ಬಾ. ಬಡವರ ಬಾಳಿಗೆ ನೀನಾಗೋ ದಾರಿದೀಪ, ಬಡವರ ಬಾಳಿಗೆ ನೀನಾಗೋ ದಾರಿದೀಪ, ಬಡವರ ಬಾಳಿಗೆ, ಬಡವರ ಬಾಳಿಗೆ ನೀನಾಗೋ ದಾರಿ ದೀಪ. ದೇವ ಮಾರುತೇಶ್ವರ ಇನ್ನೊಮ್ಮೆ ಧರೆಗೆ ಬಾ, ದೇವ ಮಾರುತೇಶ್ವರ ಇನ್ನೊಮ್ಮೆ ಧರೆಗೆ ಬಾ. ಸತ್ಯ ಶಾಂತಿಯಾಗಿ ಬಾ, ನಿತ್ಯ ಜ್ಯೋತಿಯಾಗಿ ಬಾ, ಸತ್ಯ ಶಾಂತಿಯಾಗಿ ಬಾ, ನಿತ್ಯ ಜ್ಯೋತಿಯಾಗಿ ಬಾ. ದೇವ ಮಾರುತೇಶ್ವರ ಇನ್ನೊಮ್ಮೆ ಧರೆಗೆ ಬಾ, ಇನ್ನೊಮ್ಮೆ ಧರೆಗೆ ಬಾ, ಇನ್ನೊಮ್ಮೆ ಧರೆಗೆ ಬಾ. ಹೇ ದೇವ ಮಾರುತಿ, ಇಲ್ಲಿವರೆಗೂ ನಿನ್ನ ಪೂಜೆ ಮಾಡ್ತಾ ಬಂದಿದ್ದೀನಿ. ನಿನ್ನ ವರಹಸ್ತ ಯಾವಾಗಲೂ ಈ ಮನೆತನ ಮೇಲೆ ಇರಲಪ್ಪ. ಹಾಗಂತ ನಿನ್ನಲ್ಲಿ ಕರ ಮುಗಿದು ಬೇಡಿಕೊಳ್ತೀನಿ. ಹೇ ತಾಯಿ ಭೂಮಾತೆ, ಎಂಬತ್ನಾಲ್ಕು ಕೋಟಿ ಜೀವರಾಶಿಯನ್ನು ಸೃಷ್ಟಿ ಮಾಡಿದ ಮಹಾಮಹಿಮಳಮ್ಮ ನೀನು. ನಿನಗೆ ಅನಂತ ಕೋಟಿ ನಮನಗಳು ತಾಯಿ. ತಾಯಿ, ನನ್ನ ಚಿಕ್ಕಪ್ಪ ನನ್ನ ತಂದೆಯವರ ಪ್ರಾಣವನ್ನೇ ತೆಗೆದುಕೊಂಡು ಬಿಟ್ಟ ಕೇವಲ ಆಸ್ತಿಗಾಗಿ. ಆಸ್ತಿಯನ್ನು ಕಳೆದುಕೊಂಡು ನನ್ನ ಅಣ್ಣ ದಿಕ್ಕು ಪಾಲಾಗಿ ಹೋಗಿದ್ದಾನೆ. ಅವನನ್ನು ಕೂಡ ಊರಿಂದ ಓಡಿಸಿಬಿಟ್ಟಿದ್ದಾನೆ ಆ ಚಿಕ್ಕಪ್ಪ.
ಎಲ್ಲಿದ್ದಾನೋ ಹೇಗಿದ್ದಾನೋ ಗೊತ್ತಿಲ್ಲ. ಆ ನನ್ನಣ್ಣ ಮತ್ತೆ ಮನೆಗೆ ಮರಳಿ ಬರಬೇಕು. ಅಷ್ಟೇ ಅಲ್ಲ, ಬಡತನದಲ್ಲಿ ಕಷ್ಟದಲ್ಲಿ ಕಾಲು ನೂಕುತ್ತಿದ್ದಾರೆ ನನ್ನ ಪತಿ ಹಾಗೂ ನನ್ನ ಮೈದುನರು. ಅವರ ಬಾಳನ್ನು ಉದ್ಧಾರ ಮಾಡುವಂತ ನಿನ್ನಲ್ಲಿ ಕರ ಮುಗಿದು ಬೇಡಿಕೊಳ್ತೀನಮ್ಮ, ಕರ ಮುಗಿದು ಬೇಡಿಕೊಳ್ತೀನಿ.
sita, sita, ಆ ಮಾರುತೇಶ್ವರನ ಪೂಜೆ ಮುಗಿಸಿದೀಯಾ? ಕೃಷ್ಣಾ ನದಿಯ ದಡದಲ್ಲಿ ತುಂಬಿ ತುಳುಕುತ್ತಿರುವ ನಮ್ಮ ಚಿಕ್ಕ ಗ್ರಾಮದಲ್ಲಿ ಇಂದು ಮಾರುತೇಶ್ವರನ ಪೂಜೆ ಎಷ್ಟು ಅದ್ದೂರಿ ಮಾಡಿದೆ ನೀನು.
ಬನ್ನಿ ಸ್ವಾಮಿ, ಇದೀಗ ತಾನೇ ಪೂಜೆ ಮುಗಿಸಿದ್ದೇನೆ, ಮೊದಲು ನಮಸ್ಕರಿಸಿರಿ.
ಆಗಲಿ sita.
ಸ್ವಾಮಿ, ಪ್ರಸಾದ ತೆಗೆದುಕೊಳ್ಳಿ.
ಅಮ್ಮ ಅನ್ನದಾನೇಶ್ವರಿ, ಪುಣ್ಯವಾದ ಭರತ ಭೂಮಿಯಲ್ಲಿ ಚಿನ್ನದ ಚಿಲುಮೆಯಾಗಿ ಜಗಸಿ ಜಗದ ಜೀವರಾಶಿಗಳ ಅನ್ನ ಹಾಕುವನೇ ರೈತನೆಂದು ಶ್ರುತಿಗಳು ಕೂಡ ಹೇಳುತ್ತವೆ. ಆದರೆ ಇನ್ನೆಲ್ಲಿದೆ ಮಾಯಿ ರೈತನಿಗೆ ಬಲದ ನೆಲೆ? ದುಷ್ಟರ ದುಷ್ಟರ ಶ್ರೀಮಂತರ ಕೈಯಲ್ಲಿ ಸಿಕ್ಕು ನುಚ್ಚು ನೂರಾಗಿ ಹೋಗಿದೆ ಅಮ್ಮ, ನುಚ್ಚು ನೂರಾಗಿ ಹೋಗಿದೆ. ಈ ನುಚ್ಚು ನೂರಾಗಿ ಹೋದ ಜೀವಿಗಾದರೂ ಚಿನ್ನದ ಫಲ ಕೊಟ್ಟು ಹೊನ್ನಿನ ಮಳೆಯಾಗುವಂತೆ ಆಶೀರ್ವದಿಸಮ್ಮ, ಆಶೀರ್ವದಿಸು.
ಸ್ವಾಮಿ, ಪ್ರತಿಯೊಂದು ಜೀವಿಗಳಿಗೂ ಕೂಡ ಉಸಿರಾಗಿದ್ದಾಳೆ ಈ ಭೂಮಿ ಮಾತೆ. ಎಲ್ಲರಿಗೂ ಕೈ ಹಿಡಿದು ರಕ್ಷಣೆ ಮಾಡ್ತಾಳೆ. ಆದ್ರೂ ಕೂಡ ಯಾಕೋ ಏನೋ ನನ್ನ ಮನಸ್ಸಿನಲ್ಲಿ ಒಂದು ಕೊರತೆ. ಅದೇನೆಂದ್ರೆ ನನ್ನ ಚಿಕ್ಕಪ್ಪ ವಾದಿರಾಜ, ಅವನು ಬರೀ ಆಸ್ತಿಗಾಗಿ ನನ್ನ ತಂದೆಯನ್ನು ಕೊಲೆ ಮಾಡಿದ, ನಮ್ಮಣ್ಣನನ್ನು ಊರು ಬಿಡಿಸಿದ. ಹೀಗಿರುವಾಗ ಅಂಥವ್ರಿಗೆ ಆ ತಾಯಿಯ ಬಲವಿದೆವೇನು?
sita sita sita, ಆ ದೇವಿಯ ಬಲ ಎಲ್ಲರಿಗೂ ಇದೆ sita. ಆದರೆ ಆಸೆ ಎಂಬ ಭಾರ ಹಾಕಿ ವಿರಾಜಮಾನವರಾಗಿ ಬಾಳುತ್ತಿದ್ದಾರೆ ನಿನ್ನ ಚಿಕ್ಕಪ್ಪನಂತವರು.